ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ. ಸೊ ನೆನಪಿರ್ಲಿ, ಶಿಕ್ಷಣ ಅನ್ನೋದು ಒಂದು ಹುಲಿಯ ಹಾಲಿದ್ದಂತೆ. ಅದನ್ನ ಕುಡ್ದವನ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಗರ್ಜಿಸಲೇಬೇಕು ಅಂತ ಹೇಳ್ಬಿಟ್ಟು ದೊಡ್ಡವರು ಒಂದು ಮಾತನ್ನ ಹೇಳ್ತಾರೆ. ಅದರ ಜೊತೆಗೆ ವಿದ್ಯಾರ್ಥಿಗಳಾದಂತ ನೀವುಗಳು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈಗಿನ ಯುಗದಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಮೊಬೈಲ್ನ ಬಳಕೆ ಮಾಡೋದು ಹೆಚ್ಚಾಗಿದೆ. ಸೊ ನಾನ್ ನಿಮ್ಗೆ ಹೇಳುವಂತ ಒಂದು ಕಿವಿ ಮಾತು ಏನ್ ಏನಪ್ಪ ಏನಪ್ಪಾ ಅಂತಂದ್ರೆ, ಸೊ ತಲೆ ಬಗ್ಸ್ಕೊಂಡು ಪುಸ್ತಕವನ್ನ ಓದಿ ನಿಮ್ಮನ್ನ ಅದೇನಾಗುತ್ತೆ ಅಂತ ತಲೆ ಎತ್ತೋ ಹಂಗೆ ಮಾಡುತ್ತೆ. ತಲೆ ಬಗ್ಸ್ಕೊಂಡು ನೀವು ಮೊಬೈಲ್ ಅನ್ನ ನೋಡಿದ್ರೆ ಅದು ನಿಮ್ಮ ತಲೆ ತಗ್ಗಿಸುವಂತೆ ಮಾಡುತ್ತೆ ಅಂತ ಹೇಳ್ತಾ, ಸೊ ಅದಕ್ಕೆ ಪುಸ್ತಕ ಪ್ರೇಮಿಯಾಗಿ ಮೊಬೈಲ್ ಪ್ರೇಮಿ ಆಗ್ಬೇಡಿ. ಯಾಕಂದ್ರೆ ಪುಸ್ತಕ ಒಳ್ಳೆಯ ಸ್ನೇಹಿತ. ಹಾಗಾಗಿ ಸೊ ಪುಸ್ತಕದ ಹಿಂದೆ ನಾವು ಹೋದ್ರೆ ಯಾವತ್ತು ನಮ್ಗೆ ಜಯ ಇರುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ನಮ್ಮ ಕ್ಲಾಸನ್ನ ಪ್ರಾರಂಭ ಮಾಡೋಣ. ಸೊ ಇವತ್ತಿನ ನಮ್ಮ ಕ್ಲಾಸ್ ಯಾವ್ದಪ್ಪ ಅಂತಂದ್ರೆ ಕನ್ನಡ ಇದೆ. ಸೊ ಹಾಗಾದ್ರೆ ಏನಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು ಮೊರಾರ್ಜಿ ದೇಸಾಯಿಗೆ ನಮ್ಮ ಯೂಟ್ಯೂಬ್ ಕ್ಲಾಸ್ನ ಎಲ್ಲ ವಿಡಿಯೋಸ್ನ ನೋಡಿ ನಿಮಗೆ ನಿಮ್ಮ ಗುರಿ ಮುಟ್ಟಲು ತುಂಬಾ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ಮೊದಲನೇ ಕ್ಲಾಸ್ ಪ್ರಾರಂಭ ಮಾಡೋಣ ಬನ್ನಿ. ಎಸ್, ಏನ್ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಕೊಟ್ಟಿರುವ ಚೌಕದಲ್ಲಿರುವ ಅಕ್ಷರಗಳನ್ನು ಗಮನಿಸಿ, ವೃತ್ತದಲ್ಲಿರುವ ಸಜಾತಿಯ ಅಕ್ಷರಗಳನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹೌದಲ್ವಾ? ಸಜಾತಿಯ ಒತ್ತಕ್ಷರಗಳನ್ನ ಆರಿಸಿ ಬರೆಯಿರಿ ಅಂತ ಕೊಟ್ಟ ಸಜಾತಿ ಅಂತ ಕೊಟ್ಟಿದ್ದಾರೆ. ಹೌದಲ್ವಾ? ನೋಡಿ, ಒತ್ತಕ್ಷರಗಳಲ್ಲಿ ಎರಡು ವಿಧ, ಒಂದು ಸಜಾತಿ, ಓಕೆನಾ, ಇನ್ನೊಂದು ವಿಜಾತಿ. ಸಜಾತಿ ಅಂದ್ರೆ ಅದು ಒತ್ತಕ್ಷರಕ್ಕೆ ಅದೇ ಒತ್ತಕ್ಷರ, ಒಂದು ಅಕ್ಷರಕ್ಕೆ ಅದು ಒತ್ತಕ್ಷರ ಬಂದಿದೆ. ಈಗ ಅಮ್ಮ ಅಂತ ಇದೆ, ಮಾಗೆ ಮಾವತ್ತು ಬಂದ್ರೆ ಅಮ್ಮ ಅಂತ ಕರಿತೀವಿ ನಾವು. ಈಗ ಜನ್ಮ ಅಂತ ಇದೆ, ಈಗ ನಾಗೆ ಮಾವತ್ತು ಬಂತು, ಓಕೆನಾ? ಸೊ ಅದಕ್ಕೆ ಅದೇ ಒತ್ತಕ್ಷರ ಬಂದ್ರೆ ಸಜಾತಿ, ಅದಕ್ಕೆ ಬೇರೆ ಒತ್ತಕ್ಷರ ಬಂದ್ರೆ ವಿಜಾತಿ ಅಂತ ಕರಿತೀವಿ. ಹಾಗಾದ್ರೆ ಸಜಾತಿ ಅಕ್ಷರಗಳು ಯಾವಂತ ನಾವು ಕಂಡುಹಿಡಿಬೇಕು. ಹಾಗಾದ್ರೆ ಇದಕ್ಕೆ ಸರಿಯಾದಂತ ಉತ್ತರ ಬಂದ್ ಯಾವ್ದಪ್ಪ ಅಂತಂದ್ರೆ, ಎಸ್ ನೋಡ್ಕೊಳ್ಳಿ, ಆಪ್ಷನ್ ಎ ಇದೆಯಲ್ಲ, option A is the right answer. ಅರ್ಥ ಆಯ್ತಾ? Option A is the right answer. ಇಲ್ಲಿ ನಾಗೆ ಸಾವತ್ತು ಬಂದ್ಬಿಟ್ಟಿದೆ, ನಾಗೆ ಸಾವತ್ತು ಬಂದ್ಬಿಟ್ಟಿದೆ, ಓಕೆನಾ? ನೆಕ್ಸ್ಟ್ ಇಲ್ಲಿ ಗಾಗೆ ರಾವತ್ತು ಬಂದಿದೆ. ಸೊ ಹಂಗಾಗಿ option A is the right answer, ಓಕೆನಾ? ನೆಕ್ಸ್ಟ್ ನಗ್ನಗ್ತಾ ಕೇಳೋಣ. ಎಸ್, ಎರಡನೇ ಕ್ವಶನ್ ನೋಡ್ಕೊಳ್ಳಿ. ಕಂಬನಿ ಇದು ಯಾವ ಸಂಧಿಗೆ ಉದಾಹರಣೆ? ಸೊ ಕಂಬನಿಯನ್ನ ಬಿಡಿಸಿ ಬರೆದಾಗ ಏನಾಗುತ್ತಪ್ಪ ಅಂತಂದ್ರೆ ಕಣ್ ಪ್ಲಸ್ ಪನಿ ಅಂತ ಆಗುತ್ತೆ. ಸೊ ಅದೇನಾಗುತ್ತೆ ಅಂದ್ರೆ ಕಂಬನಿ ಅನ್ನಾಗುತ್ತೆ. ಇಲ್ಲಿ ಪಾಕಾರಕ್ಕೆ ಏನ್ ಬರುತ್ತಪ್ಪ ಅಂತಂದ್ರೆ ಕ ಭಾಕಾರ ಬರುತ್ತೆ, ಹೌದಾ? ಕಾಪ ಕಾಪಕಾರಕ್ಕೆ ಬಾಕಾರ ಬಂದ್ರೆ ನಾವೇನಂತ ಕರಿತೀವಪ್ಪ, ಅದನ್ನ ಆದೇಶ ಸಂಧಿ ಅಂತ ಕರಿತೀವಿ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಕ ತ ಪಗಳಿಗೆ ಗ ಧ ಬಗಳು ಬಂದ್ರೆ ಅದನ್ನ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಆದೇಶ ಸಂಧಿ ಅಂತ ಕರಿತೀವಿ. ಸೊ ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಸಿ.
ನೆಕ್ಸ್ಟ್ ಮೂರನೇ ಕ್ವಶನ್, ಸಂಜನಾ ವಿಜಯಪುರಕ್ಕೆ ಹೋದಳು ಈ ವಾಕ್ಯವನ್ನು ಭವಿಷ್ಯತ್ ಕಾಲಕ್ಕೆ ಬರೆದಾಗ ಅಂತ ಇದ್ದಾರೆ. ಹೋದಳು ಅಂತ ಇದೆ, ಓಕೆನಾ? ಈಗ ಆಲ್ರೆಡಿ ಹೋಗಿರೋದ್ರಿಂದ ಅದು ಭೂತಕಾಲಕ್ಕದೆ. ಸೊ ನಾವು ಭವಿಷ್ಯತ್ ಕಾಲಕ್ಕೆ ಮಾಡ್ಬೇಕಾದ್ರೆ ಹೋಗುವಳು ಅಂತ ಮಾಡಬೇಕು. ಸೊ ಸಂಜನಾ ವಿಜಯಪುರಕ್ಕೆ ಹೋದಳು, ಇದು ಹಾಗಲ್ಲ. ಸಂಜನಾ ವಿಜಯಪುರಕ್ಕೆ ಹೋಗುವುದು ಅಂತ ಆಗುತ್ತೆ, ಸಂಜನಾ ವಿಜಯಪುರಕ್ಕೆ ಹೋಗುತ್ತಾಳೆ ಅಂತ ಆಗುತ್ತೆ, ಸಂಜನಾ ವಿಜಯಪುರಕ್ಕೆ ಹೋಗುತ್ತಾ ಇದ್ದಳು ಅಂತ ಆಗುತ್ತೆ. ಸೊ ಸರಿಯಾದಂತ ಉತ್ತರ ಸಂಜನಾ ವಿಜಯಪುರಕ್ಕೆ ಹೋಗುತ್ತಾಳೆ ಅನ್ನೋದು ಸರಿಯಾದಂತ ಉತ್ತರ ಆಗುತ್ತೆ. ಇದು ಹಾಗಲ್ಲ, ಇದು ಆಗಲ್ಲ, ಓಕೆನಾ? ಸೊ ಇದು ಸರಿಯಾದಂತ ಉತ್ತರ, option C is the right answer. Next question ನೋಡ್ಕೊಳ್ಳಿ. ಕನ್ನಡ ಗೆಲ್ಲಲಿ ಡ್ಯಾಶ್ ನಮ್ಮಯ ಕನ್ನಡ ನಾಡಿನಲ್ಲಿ ಈ ಪದ್ಯವನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ. ಸೊ ಇದಕ್ಕೆ ಸರಿಯಾದಂತ ಉತ್ತರ ಬಂದು ನಾಲ್ಕನೇದಕ್ಕೆ ಸರಿಯಾದಂತ ಉತ್ತರ ನೋಡ್ಕೊಳ್ಳಿ. ಸೊ ಇದಕ್ಕೆ ಸರಿಯಾದಂತ ಉತ್ತರ ನೋಡ್ಕೊಳ್ಳಿ, ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮ ಈ ನೆಲದಲ್ಲಿ ಆ ಕನ್ನಡ ಕಲಿಯಿರಿ ಕನ್ನಡ ಉಳಿಸಿರಿ ಅಂತ ಕರಿತೀವಿ. ಕನ್ನಡ ಆ ಇದರಲ್ಲಿ ಹುಟ್ಟಿದಂತ ನಾವುಗಳು ಕನ್ನಡವನ್ನ ಬೆಳೆಸುವುದು ಉಳಿಸುವುದು ನಮ್ಮ ಆದ್ಯ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಸೊ ಇಲ್ಲಿ ಕನ್ನಡ ಗೆಲ್ಲಲಿ ಡ್ಯಾಶ್ ನಮ್ಮ ಕನ್ನಡ ನಾಡಿನಲ್ಲಿ ಅಂತಿದೆ. ಕನ್ನಡ ಬಾಳಲಿ ನಮ್ಮ ಕನ್ನಡ ನೆಲದಲ್ಲಿ ನಾನು ಕನ್ನಡ ಕಲಿಯಿರಿ ಕನ್ನಡ ಉಳಿಸಿರಿ ಅನ್ನೋದು ಇದು ಸರಿಯಾದಂತ ಉತ್ತರ ನಾಲ್ಕನೇದಕ್ಕೆ. ಸೊ ಡಿ ಆನ್ಸರ್, ಓಕೆನಾ? ನೆಕ್ಸ್ಟ್ ಐದನೇದು, ಉರಿಯಲಿಲ್ಲ ಹಾರಲಿಲ್ಲ ಬಹಳ ಹಣತೆ ಹೇ ಪ್ರಭು, ಬತ್ತಲಿಲ್ಲ ತುಂಬಲಿಲ್ಲ ಬಹಳ ಭರತೆ ಹೇ ವಿಭೋ. ಈ ಪದ್ಯದಲ್ಲಿರುವ ಪ್ರಾಸ ಪದಗಳ ಜೋಡಿ ಅಂತ ಕರೀತದೆ, ಓಕೆನಾ? ಸೊ ಪ್ರಾಸ ಪದಗಳ ಜೋಡಿ ಅಂತಂದ್ರೆ ಹಾರಲಿಲ್ಲ ತುಂಬಲಿಲ್ಲ, ಇದು ಸರಿಯಾದಂತ ಉತ್ತರ. ನೋಡಿ, ಪ್ರಾಸ ಅಂದ್ರೆ ಏನು ಬರುತ್ತೆ? ಪ್ರಾಸಗಳಲ್ಲಿ ಮೂರು ಬರುತ್ತೆ, ಆದಿಪ್ರಾಸ, ಅಂತ್ಯಪ್ರಾಸ, ಮಧ್ಯಪ್ರಾಸ ಅಂತ ಬರುತ್ತೆ. ಮೊದಲು ಬಂದ್ರೆ ಆದಿ ಅಂತ ಕರಿತೀವಿ, ಮಧ್ಯದಲ್ಲಿ ಬಂದ್ರೆ ಮಧ್ಯಪ್ರಾಸ, ಕೊನೆಯಲ್ಲಿ ಬಂದ್ರೆ ಅಂತ್ಯಪ್ರಾಸ ಅಂತ ಕರಿತೀವಿ. ಸೊ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ನಾವು ಪ್ರಾಸಗಳಂತ ಕರಿತೀವಿ. ಪ್ರಾಸ ಅಂತಂದ್ರೆ ಅಷ್ಟೇ, ಕೊನೆಯ ಪದ ಏನಾಗಿರ್ಬೇಕು, ಎರಡು ಏನಾಗಿರ್ಬೇಕಪ್ಪ ಅಂತಂದ್ರೆ ಒಂದೇ ಆಗಿರುತ್ತೆ. ಸೊ ಅದನ್ನ ಪ್ರಾಸ ಅಂತ ಕರಿತೀವಿ. ನೋಡಿ, ಆರಲ್ಲಿಲ್ಲ ಲಿಲ್ಲ, ನೋಡಿ ತುಂಬಾ ಲಿಲ್ಲ ಲಿಲ್ಲ, ಓಕೆನಾ? ಸೊ ಈ ರೀತಿಯಾಗಿ ಬಂದಾಗ್ಲೇ ಬಂದ್ರೆ ನಾವು ಪ್ರಾಸ ಅಂತ ಕರಿತೀವಿ, ಓಕೆನಾ? ನೆಕ್ಸ್ಟ್ ಆರನೇ ಕ್ವಶನ್ ನೋಡ್ಕೊಳ್ಳಿ. ಕೊಟ್ಟಿರುವ ಚೌಕದ ಖಾಲಿ ಜಾಗಗಳನ್ನು ಬರಬೇಕಾದ ಅಕ್ಷರಗಳ ಸರಿಯಾದ ಕ್ರಮ ಅಂತ ಕೊಟ್ಟಿರ್ತಾರೆ. ಸೊ ಇಲ್ಲಿ ಏನಾಗುತ್ತೆ, ಇಲ್ಲಿ ಡ್ಯಾಶ್ ಕೊಟ್ಟಿರ್ತಾರೆ. ಈ ಡ್ಯಾಶ್ ಅಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ನಾವು ತುಂಬಬೇಕಾಗಿರುತ್ತೆ. ಸೊ ಇದಕ್ಕೆ ಸರಿಯಾದಂತ ಉತ್ತರ ಏನಪ್ಪಾ ಅಂತಂದ್ರೆ ನಡೆ ನುಡಿಗಳು ಒಂದಾದರೆ, ನೋಡಿ ಇಲ್ಲಿದೆ ನೋಡಿ, ಇಲ್ಲಿ ನಡೆ ನುಡಿ ನಡೆ ನುಡಿಗಳು ಒಂದಾದರೆ ಒಂದಾಗಿ ಒಂದಾಗಿರ ಒಂದಾಗಿರಬೇಕು, ನಡೆ ನುಡಿಗಳು ಒಂದಾಗಿರಬೇಕು ಅಂತ ಇದೆ. ಓಕೆನಾ? ಸೊ ಇದು ಸರಿಯಾದಂತ ಉತ್ತರ ಆಗಿದೆ. ಅಂದ್ರೆ ಡ್ಯಾಶಸ್ ಕೊಟ್ಟಿದ್ದಾರೆ, ಅಲ್ಲಿ ಪದದಲ್ಲಿ ಯಾವ್ದು ಬಿಟ್ಟೋಗಿರ್ತಾರೆ ಅದನ್ನ ನೀವು ಜೋಡಿಸ್ಬೇಕು. ಓಕೆನಾ? ಇದು ಸರಿಯಾದಂತ ಉತ್ತರ ಆರನೇದು. ಓಕೆನಾ? ನೆಕ್ಸ್ಟ್ ಏಳನೇ ಕ್ವಶನ್ ನೋಡಿ. ದರ್ಶಿನಿ ಕೆಂಪು ಲಂಗವನ್ನು ತೊಟ್ಟಿದ್ದಾಳೆ. ಈ ವಾಕ್ಯದಲ್ಲಿರುವ ಗುಣ ವಿಶೇಷಣ ಅಂತ ಕರಿಬೇಕು ನೀವು. ಗುಣ ವಿಶೇಷಣ, ಗುಣವನ್ನ ಸೂಚಿಸುವ, ಒಳ್ಳೆಯವನ ಕೆಟ್ಟವನ, ಕೆಂಪಗೆ ಇದ್ದಾನೆ ಬೆಳ್ಳಗೆ ಇದ್ದಾನೆ, ಸೊ ಅವನ ಗುಣವನ್ನ ಸೂಚಿಸುವುದಕ್ಕೆ ಅಂತ ಕರಿತೀವಿ ನಾವು. ದರ್ಶಿನಿ ಕೆಂಪು, ಸೊ ಕೆಂಪು ಅನ್ನೋದೇನಿದೆಯಲ್ಲ, ಸೊ ಇದು ಏನಾಗುತ್ತಪ್ಪ ಅಂತಂದ್ರೆ ಗುಣವನ್ನ ಸೂಚಿಸುವಂತ ಪದ ಅಂತ ಕರಿತೀವಿ ನಾವು. ಓಕೆನಾ? ಗುಣ, ಗುಣ ಅಂತಂದ್ರೆ ಕೆಂಪುಗಿದ್ದಾನ, ಕಪ್ಪುಗಿದ್ದಾನ, ಒಳ್ಳೆಯವನ, ಕೆಂಪುಗಿದ್ದಾನ, ಸೊ ಅಥವಾ ಕೆಟ್ಟವನ ಅಂತ ಹೇಳಂದ್ರೆ ಗುಣ ಅಂತ ಕರಿತೀವಿ. ಸೊ ಇದು ಗುಣವಿಶೇಷಣ ಪದ. So option D is the right answer. ಎಂಟನೇ ಕ್ವಶನ್ ನೋಡ್ಕೊಳ್ಳಿ. ಕೇಡು, ನಾಶ, ನಷ್ಟ ಈ ಪದಗಳಿಗೆ ಸಂಬಂಧಿಸಿದ ಪದ ಯಾವುದು ಅಂತ ಕೇಳಿದ್ರೆ ನೋಡಿ ನೋಡಿ ಕೇಡು, ನಾಶ, ನಷ್ಟ ಅಂತ ಇದೆ. ಸೊ ಅವೆಲ್ಲ ಏನಾಗುತ್ತಪ್ಪ ಅಂತಂದ್ರೆ ಹಾನಿಯಾಗುವಂತ ಪದಗಳು. ಓಕೆನಾ? ಅವೆಲ್ಲ ಹಾನಿಯಾಗುವಂತ ಪದಗಳು. ಓಕೆನಾ? ಸೊ ಇವ್ ಯಾವ ಆಗಲ್ಲ. ಸೊ ಇವೆಲ್ಲ ಏನಾಗುತ್ತಪ್ಪ ಅಂತಂದ್ರೆ ನಷ್ಟ ಅಂತಂದ್ರೆ ನಾಶ ಆಗೋದು, ಹಾನಿ ಅಂತಂದ್ರೆ ಹಾನಿ ಮಾಡೋ ನಷ್ಟ ಆಗೋದನ್ನ ಕರಿತೀವಿ ನಾವು. ಸೊ ಇದಕ್ಕೆ ಸಂಬಂಧ ಪದ ಯಾವ್ದಪ್ಪ ಅಂದ್ರೆ ಹಾನಿ is the right answer. ಓಕೆನಾ? ನೋಡ್ಕೊಳ್ಳಿ. ಒಂಬತ್ತನೇ ಕ್ವಶನ್ ನೋಡ್ಕೊಳ್ಳಿ. ರಮೇಶನ ಅಣ್ಣ ಶಾಲೆಗೆ ಹೋದನು. ಅಡ್ಡಗೆರೆ ಎಳೆದ ಪದವನ್ನು ಸ್ತ್ರೀಲಿಂಗ ರೂಪ ಅಂತ ಕರಿತೀವಿ ನಾವು. ಓಕೆನಾ? ಸೊ ಇಲ್ಲೇನಾಗಿದಪ್ಪ ಅಂತಂದ್ರೆ ಅಣ್ಣಕ ನಾವು ಅಡ್ಡಗೆರೆ ಎಳೆದಿರ್ಬೋ ಎಳೆದಿದ್ದಾರೆ. ಸೊ ಅಣ್ಣಗೆ ಅಡ್ಡಗೆರೆ ಎಳೆದಿದ್ರೆ ಅದಕ್ಕೆ ಅಕ್ಕ is the right answer. ಸ್ತ್ರೀಲಿಂಗ ರೂಪ ಅಂತ ಕೇಳಿದಾರೆ ನೋಡಿ. ಲಿಂಗಗಳಲ್ಲಿ ಮೂರು ವಿಧ, ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಅಂತ ಕರಿತೀವಿ. ಸ್ತ್ರೀವಾಚಕ ಪದಗಳಿಗೆ ಸ್ತ್ರೀಲಿಂಗ ಅಂತ ಕರಿತೀವಿ, ಪುರುಷವಾಚಕ ಪದಗಳಿಗೆ ಪುಲ್ಲಿಂಗ ಅಂತ ಕರಿತೀವಿ, ಸ್ತ್ರೀವಾಚಕ ಪುರುಷವಾಚಕ ಅಲ್ಲದ ಪದಗಳಿಗೆ ನಪುಂಸಕಲಿಂಗ ಅಂತ ಕರಿತೀವಿ ನಾವು. ಸೊ ಇಲ್ಲಿ ಅಣ್ಣ ಅನ್ನೋದು ಪುಲ್ಲಿಂಗ ಆಗಿರುತ್ತೆ. ಸೊ ಅಕ್ಕ ಅನ್ನೋದು ಏನಾಗುತ್ತೆ ಅಂದ್ರೆ ಸ್ತ್ರೀಲಿಂಗ ರೂಪ ಅಂತ ಕರಿತೀವಿ ನಾವು. ಸೊ ಇದಕ್ಕೆ ಅಕ್ಕ is the right answer. ಓಕೆನಾ? ನೆಕ್ಸ್ಟ್ ಕ್ವಶನ್, ಹತ್ತನೇ ಕ್ವಶನ್ ನೋಡ್ತೀವಿ. ಲತಾ ಬಳಿಯ ಅರಿವೆಯನ್ನು ಧರಿಸಿದ್ದಳು. ಈ ವಾಕ್ಯದಲ್ಲಿರುವ ಅಡ್ಡಗೆರೆ ಎಳೆದ ಪದದ ಸಮಾನಾರ್ಥಕ ಪದ ಅಂತ ಕರಿತೀವಿ ನಾವು. ಸೊ ಇಲ್ಲಿ ಯಾವ ಪದ ಯಾವ ಇದಕ್ಕೆ ಗೆರೆ ಎಳೆದಿದ್ದಾರಪ್ಪ ಅಂತಂದ್ರೆ, ಸೊ ಇಲ್ಲಿ ಯಾವ್ದು ಗೆರೆ ಎಳೆದಿದ್ದಾರಪ್ಪ ಅಂತಂದ್ರೆ, ಸೊ ಅರಿವೆ ಬಟ್ಟೆ ಎಳೆದಿದ್ರೆ ಅರಿವೆ ಅಂತಂದ್ರೆ ಬಟ್ಟೆ ಅಂತ ಕರಿತೀವಿ ನಾವು. ಓಕೆನಾ? ಸೊ ಇದಕ್ಕೆ ಸರಿಯಾದಂತ ಉತ್ತರ ಅರಿವೆ ಅಂತಂದ್ರೆ ನಾವೇನ್ ಕರಿತೀವಪ್ಪ ಅಂತಂದ್ರೆ ಬಟ್ಟೆ ಅಂತ ಕರಿತೀವಿ. ಇಲ್ಲಿ ಅರಿವೆಗೆ ಏನ್ ಮಾಡಿದ್ರಪ್ಪ ಅಂತಂದ್ರೆ ಸೊ ಗೆರೆಯನ್ನ ಎಳೆದಿರ್ತಾರೆ. ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ. ಓಕೆನಾ? ಹಾಗೆಲ್ಲ ನಾನು ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಆ ಔ ಓ ದೀರ್ಘ ಸ್ವರಗಳು, ಹೌದಲ್ವಾ? ಅ ಉ ರು ಅನ್ನೋದೇನಾಗುತ್ತಪ್ಪ ಅಂತಂದ್ರೆ ಹ್ರಸ್ವ ಸ್ವರಗಳು ಅಂತ ಕರಿತೀವಿ ನಾವು. ಇವು ಹ್ರಸ್ವ ಸ್ವರಗಳಾಗಿರುತ್ತೆ. ಓಕೆನಾ? ಒಟ್ಟು ನಮ್ಗೆ ಏನಾಗುತ್ತಪ್ಪ ಅಂತಂದ್ರೆ ಹದ್ಮೂರು ಸ್ವರಗಳಿದೆ. ಇದ್ರಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಪ್ಲುತ ಸ್ವರ ಅಂತ ಹೇಳಿ ಮೂರು ಮಾಡ್ತೀರಿ. ಹ್ರಸ್ವ ಸ್ವರಗಳ ಆರಿದೆ, ದೀರ್ಘ ಸ್ವರಗಳು ಹೇಳಿದ್ದೆ, ಪ್ಲುತ ಸ್ವರಗಳು ಏನು ಇಲ್ಲ. ಸೊ ಈ ರೀತಿಯಾಗಿ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ವಿಭಾಗವನ್ನ ಮಾಡ್ತೀವಿ ನಾವು. ಓಕೆನಾ? ತಿಳ್ಕೊಳ್ಳಿ. ಸೊ ಹ್ರಸ್ವ ಸ್ವರಗಳು ಎಷ್ಟಿದೆಯಪ್ಪ ಅಂತಂದ್ರೆ ಸೊ ಇವುಗಳನ್ನ ಏನಂತ ಕರಿತೀವಿ? ರಸಸ್ವರಗಳಂತ ಕರಿತೀವಿ ನಾವು. ಓಕೆನಾ? ಸೊ ನಿಮ್ಗೆ ಇನ್ನೂ ಫುಲ್ ಡೀಟೇಲ್ಸ್ ಬೇಕು ಅಂತಂದ್ರೆ ರಸಸ್ವರ ಅಂತಂದ್ರೆ ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವಂತ ಅಕ್ಷರ ರಸಸ್ವರ ಅಂತ ಕರಿತೀವಿ. ಎರಡು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವಂತ ಅಕ್ಷರಗಳಿಗೆ ದೀರ್ಘ ಸ್ವರಗಳು ಅಂತ ಕರೀತೀವಿ ನಾವು. ಓಕೆನಾ? ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕೋ ಕೇಳಿ, ಕಮೆಂಟ್ ಅಲ್ಲಿ ಹಾಕಿ. ಕಂಟಿನ್ಯೂಸ್ ಬೇಕಾದ್ರೆ ನಿಮ್ಗೆ ಕ್ಲಾಸ್ ಮಾಡ್ಕೊಡಿ ಅಂದ್ರೆ ಕ್ಲಾಸ್ ಮಾಡ್ಕೊಡ್ತೀನಿ. ಯಾಕಂದ್ರೆ ಇರೋ ಸಮಯವನ್ನು ನಾನು ಉಪಯೋಗಿಸ್ಕೊತೀನಿ, ನೋಡ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ನೋಡ್ಕೊಳ್ಳಿ. ಸೊ ಸ್ಥಳವನ್ನು ಪದವನ್ನು ಬಿಡಿಸಿ ಬರೆದಾಗ ಅಂತ ಇದೆ. ಸೊ ಸ್ಥಳವನ್ನು ನೋಡ್ಕೊಳ್ಳಿ. ನೋಡಿ, ಸ ಪ್ಲಸ್ ಥ ಪ್ಲಸ್ ಅ, ಓಕೆನಾ? ಸ್ತ ಳ ಪ್ಲಸ್ ಅ ಳ ಉ ಪ್ಲಸ್ ಅ ವ ನು ಪ್ಲಸ್ ನು ಪ್ಲಸ್ ನು ಪ್ಲಸ್ ಉ. ಓಕೆನಾ? ಸೊ ಇಲ್ಲಿ ಸರಿಯಾದಂತ ಯಾವ ತರ ಬಂದ್ರೆ ಸ ಪ್ಲಸ್ ಥ ಪ್ಲಸ್ ನೋಡಿ ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ, ಆಪ್ಷನ್ ಸಿ ಅಲ್ಲಿ ಇದೆ ನೋಡಿ, ಸೇಮ್ ಬಿಡಿಸಿದ್ದೇನೆ, ಆಪ್ಷನ್ ಸಿ ಇದೆ, ಇದು ಸರಿಯಾದಂತ ಉತ್ತರ. ಓಕೆನಾ? ಪದಗಳನ್ನ ಬಿಡಿಸಿ ಬರೆಯೋದನ್ನ ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಒಂದ್ ಅಂಕ ಕಂಪಲ್ಸರಿ ಇದ್ದೇ ಇರುತ್ತೆ, ಮಿಸ್ ಮಾಡ್ಕೊಳ್ಳಿ ಪುಟಾಣಿಗಳ. ಓಕೆನಾ? ನನ್ನ ಕ್ಲಾಸ್ನ ಪ್ರತಿ ದಿವಸ ಕೇಳಿ, ನಿಮ್ಗೆ ಆಟೋಮೆಟಿಕಲಿ ಬಂದ್ಬಿಡುತ್ತೆ. ಓಕೆನಾ? ನೆಕ್ಸ್ಟ್ ಬಿಟ್ಟ ಸ್ಥಳವನ್ನು ಆರಿಸಿ ಸೂಕ್ತ ಪದಗಳನ್ನು ತುಂಬಿರಿ. ಬೆಳೆದು ನಿಂತ ಬೆಳೆದು ನಿಂತ ಆ, ಗಿಡ ಮರ. ಓಕೆನಾ? ಗೆಳೆ ಬೆಳೆದು ನಿಂತ ಗಿಡ ಮರ. ಸೊ ಇದು ಸರಿಯಾದಂತ ಉತ್ತರ. ಓಕೆನಾ? ಮನಸ್ಸುಗಳೆಲ್ಲ ಜಾತಿ ಗೀತೆ ಎಲ್ಲ ಜಲ್ಲೆ ಮರ, ಬೆಳೆದು ನಿಂತ ಗಿಡ ಮರ is the right answer. ಓಕೆನಾ? ಇದನ್ನ ನೋಡ್ಕೊಳ್ಳಿ. ಓಕೆನಾ? ನಿಮ್ ಪದ್ಯದಲ್ಲಿದೆ, ನೋಡ್ಕೊಳ್ಳಿ ಒಂದ್ಸರಿ. ಕೈ ಕೋ ಕೃ ಕೂ ಈ ಗುಣಿತಾಕ್ಷರಗಳಲ್ಲಿರುವ ಸ್ವರಾಕ್ಷರಗಳು ಯಾವುವು ಅಂತ ನೋಡಿ. ನೋಡಿ, ಕೈ ಅಂದ್ರೆ ಐ ಬರುತ್ತೆ. ಓಕೆನಾ? ನೋಡಿ, ಕೋ ಅಂತಂದ್ರೆ ಓ ಬರುತ್ತೆ. ಓಕೆನಾ? ಕ್ರೂ ಅಂತಂದ್ರೆ ರು ಬರುತ್ತೆ. ನೆಕ್ಸ್ಟ್ ಕೂ ಅಂತಂದ್ರೆ ಊ ಬರುತ್ತೆ. ನೋಡಿ, ಐ ಓ ರು ಊ ಬರ್ಬೇಕು. I O ಗೊತ್ತಪ್ಪ ಅಂತಂದ್ರೆ ನೋಡಿ, ಈಗ I O ರು ಊ ಅಂತ ಇದೆಯಲ್ಲ ನೋಡಿ, ಇಲ್ಲಿದೆ I O ರು ಊ ಅಂತಿದೆಯಲ್ಲ, ಇದು ಸರಿಯಾದಂತ ಉತ್ತರ. ಓಕೆನಾ? ಇಲ್ಲಿ ಬರ್ದಿದ್ದು ನೋಡ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಓ ಗು ಪ್ಲಸ್ ರು ನು ಪ್ಲಸ್ ಆ. ಓಕೆನಾ? ಸೊ ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಈ ಅಕ್ಷರಗಳನ್ನು ಕೂಡಿಸಿ ಬರೆದಾಗ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತ ಉತ್ತರ ಏನಾಗುತ್ತೆ ಅಂತಂದ್ರೆ ಉಗ್ರಾಣ ಅಂತ ಆಗುತ್ತೆ. ಇಲ್ಲಿ ಇಲ್ಲಿ ಏನ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಉ ಪ್ಲಸ್ ಗ ಪ್ಲಸ್ ರು ಪ್ಲಸ್ನ ಪ್ಲಸ್ ಆ ಅಂತ ಹಂಗ್ ಬರೀಬೇಕಾಗಿತ್ತು. ಇಲ್ಲಿ ಏನ್ ಕೊಟ್ಟಿದ್ರಪ್ಪ ಅಂದ್ರೆ ಓ ಕೊಟ್ಟಿದ್ರೆ ಅದು ಹೂ ಹಾಕ್ಬೇಕಾಗಿತ್ತು, ಅದನ್ನ ತಿದ್ಕೊಳ್ಳಿ. ಓಕೆನಾ? ಇದು ಹೂ ಮಾಡ್ಕೊಳ್ಳಿ. ಓಕೆನಾ? ಹೂ ಇದು ಸರಿಯಾದಂತ ಉತ್ತರ. ಓಕೆನಾ? ಗೊತ್ತಿದ್ಯಾ? ಓಕೆ, ಹದಿನೈದು ಕ್ವಶನ್ ಆಯ್ತು. ನೆಕ್ಸ್ಟ್ ನೋಡ್ಕೊಳ್ಳಿ. ಹದಿನಾರನೇ ಕ್ವಶನ್, ನನ್ನ ಸ್ನೇಹಿತ ನನ್ನ ಗೆಳೆಯರ ಜೊತೆಯಲ್ಲಿ ಹೊರಗಡೆ ಹೋದನು. ಈ ವಾಕ್ಯದಲ್ಲಿರುವ ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ ನಾವು. ಸಪ್ತಮಿ ಬಂದ್ರೆ ನಾವೇನ್ ಮಾಡ್ಬೇಕಂತಂದ್ರೆ ಅಲ್ಲಿ ಅಂತ ಇರುತ್ತೆ. ನೋಡ್ಕೊಳ್ಳಿ, ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಇಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ಕೊಳ್ಳಿ, ಹಾಗಾದ್ರೆ ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಜೊತೆಯಲ್ಲಿ ಅನ್ನೋದಕ್ಕೆ ಅಂಡರ್ಲೈನ್ ಹೇಳ್ತಿದ್ರೆ, ಸೊ ಇದಕ್ಕೆ ಏನಾಗುತ್ತಪ್ಪ ಅಂತಂದ್ರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಯಾವ್ದು ಅಂತ ಕೇಳಿದ್ರೆ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಜೊತೆಯಲ್ಲಿ ಅನ್ನೋದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ, ಅಲ್ಲಿ ಅನ್ನೋದು ಬರ್ಬೇಕು.
ಓಕೆನಾ? ನೆಕ್ಸ್ಟ್ ನೋಡ್ಕೊಳ್ಳಿ, ಹಾವು ಸರಸನ್ನೇ ಶಾಲೆಯಿಂದ ಹೊರಗಡೆ ಹೋಗುವಾಗ ಮಕ್ಕಳೆಲ್ಲ ಹತ್ತ ಇತ್ತ ಓಡಾಡಲು ಪ್ರಾರಂಭಿಸಿದರು. ಈ ವಾಕ್ಯದಲ್ಲಿರುವ ಅನುಕರಣಾವ್ಯಯ ಅಂತ ಇದೆ. ಸೊ ಇಲ್ಲಿ ಅನುಕರಣಾವ್ಯಯ ಯಾವ್ದಪ್ಪ ಅಂತಂದ್ರೆ ಸರಸರನೆ ಅನ್ನೋದು ಅನುಕರಣಾವ್ಯಯ. ಓಕೆನಾ? ನೀರು ಜುಳು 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 ಹರಿಯಿತು, ಅದ್ರಲ್ಲಿ ಅನುಕರಣಾವ್ಯಯ ಜುಳು ಜುಳು ಅಂತಂತೆ. ಸೊ ಇದು ಏನು ಇದು ಹಣ ಜನ ಜನ ಅಂತ ಇದೆ, ಅದ್ರಲ್ಲಿ ಅನುಕರಣವನ್ನ ಜನ ಜನ ಅಂತ ಕರೀತಾರೆ. ಓಕೆನಾ? ಸೊ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಹಾವು ಸರಸರನ್ನ ಹೋಗುತ್ತೆ, ಸರಸರನ್ನ ಅನ್ನೋದು ಅನುಕರಣವೇ ಆಗುತ್ತೆ. ಓಕೆನಾ? ಅನುಕರಣೆ ಮೂಲಕ, ಓಕೆನಾ, ಅಲ್ಲಿ ಯಾವ್ದೊಂದು ಶಬ್ದ ಆಗ್ತದೆ ಅಂದ್ರೆ ಶಬ್ದದ ಮೂಲಕ ಅದನ್ನ ಗ್ರಹಿಕೆ ಮಾಡೋದನ್ನ ಅನುಕರಣವ್ಯಯ ಅಂತ ಕರಿತೀವಿ ನಾವು. ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಗಗನ ಸುಕುಮ ಸಾರಿ ಗಗನ ಕುಸುಮ ಈ ವಾಕ್ಯದ ನುಡಿಗಟ್ಟಿನ ಅರ್ಥ ಏನಪ್ಪಾ ಅಂತಂದ್ರೆ, ಸೊ ಇದಕ್ಕೆ ಸರಿಯಾದಂತ ಉತ್ತರ ನೋಡ್ಕೊಳ್ಳಿ. ಗಗನ ಕುಸುಮ ಅಂತಂದ್ರೆ ನನ್ನ ಪ್ರಕಾರ ಏನಂತಂದ್ರೆ ಆ ಗಗನ ಕುಸುಮ ಅಂತಂದ್ರೆ ಎಸ್ ಕರೆದು ಕೈಗೆ ಎಟುಕದ ಅಂತ ಕರಿತೀವಿ ನಾವು. ಗಗನ ಅಂತಂದ್ರೆ ಆಕಾಶ, ಕುಸುಮ ಆಕಾಶದಲ್ಲಿರುವಂತ ಹೂವನ್ನ ನಾವು ಕಿತ್ಕೊಳಕ್ಕಾಗುತ್ತೆ, ಯಾಕಂದ್ರೆ ನಮ್ ಕೈಗೆ ಎಟುಕಲ್ಲ. ಸೊ ಅದನ್ನ ಏನಂತ ಕರಿತೀವಪ್ಪ ಅಂತಂದ್ರೆ ಕೈಗೆ ಎಟುಕದ ಅಂತ ಕರಿತೀವಲ್ಲ. ಸೊ ಇದು ಸರಿಯಾದಂತ ಉತ್ತರ ಆಗಿರುತ್ತೆ. ಓಕೆನಾ? ನೆಕ್ಸ್ಟ್, ರಾಮನು ಪ್ರತಿದಿನ ದಾನ ಡ್ಯಾಶ್ ಮಾಡುತ್ತಿದ್ದನು, ದಾನ ಧರ್ಮ ಮಾಡುತ್ತಿದ್ದನು. ಖಾಲಿ ಜಾಗದಲ್ಲಿ ಕೊಟ್ಟಿರುವ ಪದವನ್ನು ತುಂಬಿರಿ, ದಾನ ಧರ್ಮ ಮಾಡುತ್ತಿದ್ದನು ಅಂತ ಇದೆ. ಓಕೆನಾ? ಸೊ ಇದು ಸರಿಯಾದಂತ ಉತ್ತರ. ಯಾಕಂದ್ರೆ ದಾನ ಧರ್ಮ ಮಾಡ್ತಿದ್ನು, ದಾನ ಹಬ್ಬ ಮಾಡ್ತಿದ್, ದಾನ ದೇಹ ಮಾಡ್ತಿದ್, ದಾಹನ ಒಂದು ಅವೆಲ್ಲ ಬರಲ್ಲ. ಸೊ ಸರಿಯಾದಂತ ಉತ್ತರ ದಾನ ಧರ್ಮ ಮಾಡ್ತಾ ಇದ್ದ ಅನ್ನೋದು ಸರಿಯಾದಂತ ಉತ್ತರ. ಓಕೆನಾ? ಸೊ ಓಟ ಮಾಡಿ ಅವೆಲ್ಲ ಸಂತೆಯಲ್ಲಿ ಬಂದೋಬಸ್ತಿನ ಬುಟ್ಟಿಯಲ್ಲಿ ಎಣಿಕೆ ಆಯಿತು ಮರುದಿನವೇ. ಇದನ್ನ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದು ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳಿ. ಇಲ್ಲಿ ಏನ್ ಕೇಳಿದ್ರಪ್ಪ ಅಂತಂದ್ರೆ, ಇಲ್ಲಿ ಕ್ವಶನ್ ಏನ್ ಬರೀಬೇಕಂತ ಹೇಳ್ಬಿಟ್ಟು ನಿಮ್ಗೆ ಕೊಟ್ಟಿಲ್ಲ, ನಾನು ಬರೀತೀನಿ ನೋಡಿ. ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತ ನೀವು ಪ್ರಾಸ ಪದಗಳನ್ನ ಬರೀಬೇಕು. ನೀವು ಇದಕ್ಕೆ ಕ್ವಶನ್ ನಾನೇ ಬರೀತೀನಿ ನೋಡಿ ನೋಡಿ. ಓಕೆನಾ? ಪ್ರಾಸ ಪದಗಳನ್ನ ಬರೆಯಿರಿ. ಪ್ರಾಸ ಪದಗಳು ಪದಗಳ ಗುರುತಿಸಿ. ಓಕೆನಾ? ಪ್ರಾಸ ಪದಗಳು ಗುರುತಿಸಿ. ಓಕೆನಾ? ಇದೊಂದಕ್ಕೆ ಆನ್ಸರ್ ಮಾಡಿಬಿಟ್ಟು ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ನನ್ನ ಕ್ಲಾಸನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಇದೇ ರೀತಿ ಪ್ರತಿ ದಿವಸ ಒಂದು ವಿಡಿಯೋನ ಹಾಕ್ತೀನಿ ಅಂತ ಹೇಳ್ತಾ, ಸೊ ಪ್ರತಿ ದಿವಸ ನನ್ನ ಕ್ಲಾಸನ್ನ ನೋಡಿ, ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ. Thank you.